ಹರಕೆ ಮರ್ತಿದ್ದಕ್ಕೆ ಹೀಗಾಯ್ತಾ? ಗಂಡ ಹೊರ ಬಂದ ಮೇಲೆ ಹರಕೆ ಮರ್ತು ಬಿಟ್ರಾ? ದರ್ಶನ್ ಸ್ಥಿತಿಗೇನು ಕಾರಣ? ಗಂಡನಿಗಾಗಿ ಕಟ್ಟಿಕೊಂಡಿದ್ದ ಹರಕೆ ಮರೆತು ಬಿಟ್ರಾ ವಿಜಯಲಕ್ಷ್ಮಿ? ಅಷ್ಟಕ್ಕೂ ಆಗಿರೋದೇನು? ದರ್ಶನ್ ಮತ್ತೆ ಜೈಲಿಗೆ ಹೋಗೋಕೆ ಅದೇ ಕಾರಣನ? ದರ್ಶನ್ ಡೆವಿಲ್ ಸಿನಿಮಾದ ಬಿಡುಗಡೆ ವೇಳೆ ಜೈಲಿನಲ್ಲಿದ್ದಾರೆ. ಪತಿಯ ಸಿನಿಮಾ ಬಿಡುಗಡೆಯ ಪ್ರಚಾರದ ಜವಾಬ್ದಾರಿ ತೆಗೆದುಕೊಂಡಿರೋ ವಿಜಯಲಕ್ಷ್ಮಿ ದರ್ಶನ್ ಈ ಹಿಂದೆ ದರ್ಶನ್ ಅವರನ್ನ ಹೊರತರೋಕೆ ಮಾಡಿದ್ದ ಆ ಒಂದು ಹರಕೆಯನ್ನ ಮರ್ತಿದ್ರಿಂದಲೇ ಇಷ್ಟೆಲ್ಲ ಅವಾಂತರಗಳಾಯ್ತಾ? ಹಾಗಾದ್ರೆ ಬನ್ನಿ ಇತ್ತ ಪರಪ್ಪನ ಅಗ್ರಹಾರನ ಇಲ್ವೇ ಬಳ್ಳಾರಿ ಜೈಲ ಅಂತಿರೋ ದರ್ಶನ್ ರ ಈ ಸ್ಥಿತಿಗೆ ಕಾರಣ ಏನಿರ್ಬೋದು ಅಂತ ನೋಡೋಣ. ದರ್ಶನ್ ರೇಣುಕಾ ಸ್ವಾಮಿ ಹತ್ಯೆ ಕೇಸ್ನಲ್ಲಿ ಎರಡನೇ ಬಾರಿಗೆ ಜೈಲು ಸೇರಿದ್ದಾರೆ. ಯಾರು ಊಹಿಸಿರ್ಲಿಲ್ಲ ದರ್ಶನ್ ಅವರ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡುತ್ತೆ ಅಂತ. ಖುದ್ದು ದೇವರ ಹರಕೆ ತೀರಿಸ್ತಾ ಬಂದಿದ್ದ ವಿಜಯಲಕ್ಷ್ಮಿ ಕೂಡ ಈ ವಿಚಾರದಲ್ಲಿ ಶಾಕ್ ಆದ್ರು. ಇದೀಗ ದರ್ಶನ್ ಮತ್ತೆ ಜೈಲು ಸೇರೋಕೆ ವಿಜಯಲಕ್ಷ್ಮಿ ಮರೆತ ಆ ಹರಕೆ ಕಾರಣ ಆಯ್ತಾ ಅನ್ನೋ ಚರ್ಚೆ ನಡೀತಾ ಇದೆ. ದರ್ಶನ್ ಕಳೆದ ಬಾರಿ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಹೋದಾಗ ಪ್ರತಿ ವಾರವೂ 2 ಬಾರಿ ಮಿಸ್ ಇಲ್ಲದೆ ವಿಜಯಲಕ್ಷ್ಮಿ ಹೋಗಿ ಬರ್ತಾ ಇದ್ರು. ಆ ಸಮಯದಲ್ಲಿ ಬಳ್ಳಾರಿಯ ಜನರು ಭಯ ಭಕ್ತಿಯಿಂದ ಪೂಜಿಸೋ ಗ್ರಾಮ ದೇವತೆ ಕನಕ ದುರ್ಗಾ ದೇವಿಯ ದೇವಾಲಯಕ್ಕೂ ಭೇಟಿ ನೀಡಿದ್ರು. ಹರಕೆ ಕಟ್ಕೊಂಡಿದ್ರಂತೆ, 4 ಬಾರಿ ದೇವಾಲಯಕ್ಕೆ ಭೇಟಿ ನೀಡಿ ಕಣ್ಣೀರಿಟ್ಟಿದ್ರಂತೆ. ನಂತರ ಒಂದು ನಿಂಬೆಹಣ್ಣು ಹಾಗೂ ಕುಂಕುಮ ಕೊಂಡೊಯ್ತಾ ಇದ್ರಂತೆ. ಬಿಡುಗಡೆ ಆದ್ರೆ 3 ತಿಂಗಳ ನಂತರ ಬಂದು ಉಡಿ ತುಂಬೋದಾಗಿಯೂ ಅಂದ್ಕೊಂಡಿದ್ರಂತೆ. ಬಳ್ಳಾರಿಯಿಂದ ದರ್ಶನ್ ಹೊರಬಂದ ನಂತರ ಮತ್ತೆ ಆ ಕಡೆ ಹೋಗದ ವಿಜಯಲಕ್ಷ್ಮಿ ಹರಕೆ ಸಲ್ಲಿಸೋದು ಮರ್ತಿದ್ದಕ್ಕೆ ಮತ್ತೆ ಜೈಲು ಸೇರೋ ಪರಿಸ್ಥಿತಿ ಬಂತು ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಜೈಲಿಂದ ಹೊರಬಂದ ನಂತರ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಜೊತೆಗೆ ಸೇರಿ ಸಾಕಷ್ಟು ದೇವಾಲಯಗಳಿಗೂ ಭೇಟಿ ನೀಡಿ ಬಂದಿದ್ರು. ಕೇರಳದ ಮಡಾಯಿಕಾವು ಭದ್ರಕಾಳಿ ದೇವಾಲಯಕ್ಕೆ ಭೇಟಿ ನೀಡಿ ಶತ್ರು ಸಂಹಾರ ಪೂಜೆ ಮಾಡಿಸಿ ಬಂದಿದ್ರು. ಅಷ್ಟೇ ಅಲ್ಲ, ವರ್ಷಕ್ಕೊಮ್ಮೆ ಬಾಗಿಲು ತೆರೆಯೋ ಕೇರಳದ ಕೊಟ್ಟಿಯೂರು ಶಿವನ ದೇವಾಲಯಕ್ಕೆ ಭೇಟಿ ನೀಡಿ ಬೆಳ್ಳಿಯ ಕೊಡವನ್ನು ಹರಕೆ ಸಲ್ಲಿಸಿದ್ರು. ಅಷ್ಟೇ ಅಲ್ಲದೆ ಮಂಡ್ಯ ಜಿಲ್ಲೆಯ ಪಾಂಡವಪುರದ ಬಳಿಯ ಉಕ್ಕಡ ಮಾರಮ್ಮನಿಗೂ ಹರಕೆ ಸಲ್ಲಿಸಿದ್ರು. ಕಾಮ್ಯಕ ಸನ್ನಿಧಿಗೂ ಭೇಟಿ ನೀಡಿ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ದರ್ಶನ್ ಆ ದೇವಿಯ ದರ್ಶನ ಪಡೆದಿದ್ರು. ಈ ಮಧ್ಯೆ ದರ್ಶನ್ ಡೆವಿಲ್ ಶೂಟಿಂಗ್ ಅಂತ ರಾಜಸ್ಥಾನ, ಥೈಲ್ಯಾಂಡ್ ಅಂತಲೂ ಬ್ಯುಸಿಯಾದ್ರು. ಈ ಸಮಯದಲ್ಲಿಯೂ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ರ ಜೊತೆ ನಿಂತರು. ನಿಧಾನವಾಗಿ ಹೋಗಿ ಹರಕೆ ಸಲ್ಲಿಸಿ ಬಂದ್ರಾಯ್ತು ಅನ್ನೋ ಮನಸ್ಥಿತಿಯಲ್ಲಿ ಇದ್ರು ಇಬ್ರು ಅನ್ಸುತ್ತೆ. ಅಷ್ಟರಲ್ಲಿ ಊಹಿಸೋಕು ಆಗದೇ ಇರುವಂತಹ ತೀರ್ಪು ದರ್ಶನ್ ವಿರುದ್ಧವಾಗಿ ಬಂದಿದ್ದಲ್ಲದೆ ಮತ್ತೆ ಜೈಲು ಸೇರುವಂತಾಗಿದೆ. ಒಟ್ಟಿನಲ್ಲಿ ಸದ್ಯ ವಿಜಯಲಕ್ಷ್ಮಿಯವರು ಕನಕದುರ್ಗ ದೇವಾಲಯಕ್ಕೆ ಭೇಟಿ ನೀಡದೇ ಇದ್ದದ್ದೇ ಇದಕ್ಕೆಲ್ಲ ಕಾರಣ ಅನ್ನೋ ಸುದ್ದಿ ಕೇಳಿ ಬರ್ತಾ ಇದ್ದು, ಅಲ್ಲಿಗೆ ಹೋಗಿ ಬಂದ ಮೇಲಾದ್ರೂ ದರ್ಶನ್ ಬೇಲ್ ಮೇಲೆ ಹೊರ ಬರುವಂತಾಗತ್ತಾ ಕಾದು ನೋಡಬೇಕಿದೆ.